ವಿರಾಜಪೇಟೆ ತಾಲೂಕಿನ ಭಾಗವಾಗಿ ಕೆಲ ವರ್ಷಗಳ ಹಿಂದೆಯಷ್ಟೇ ಪೊನ್ನಂಪೇಟೆ ತಾಲೂಕು ರಚನೆಯಾಗಿದ್ದರೂ ಇದರಿಂದ ದೊರಕಬೇಕಾದ ಯಾವುದೇ ಅನುಕೂಲತೆಗಳು ನೂತನ ತಾಲೂಕು ವ್ಯಾಪ್ತಿಯ ಜನತೆಗೆ ತಲುಪುತ್ತಿಲ್ಲವೆಂದು ಸಾರ್ವಜನಿಕ ಹಿತರಕ್ಷಣಾ ಸಮಿತಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಸಾರ್ವಜನಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಅಜ್ಜಮಾಡ ಕಟ್ಟಿಮಂದಯ್ಯ ಮಾತನಾಡಿ, ಪೊನ್ನಂಪೇಟೆ ತಾಲೂಕು ಕಚೇರಿ ಆರಂಭಿಸಿರುವ ಸರ್ಕಾರ ಕನಿಷ್ಠ 50 ಸಿಬ್ಬಂದಿಗಳನ್ನಾದರೂ ನೇಮಿಸಬೇಕಿತ್ತು. ಆದರೆ ತಾಲೂಕು ಕಚೇರಿಯಲ್ಲಿರುವ ಬೆರಳೆಣಿಕೆಯ ಸಿಬ್ಬಂದಿಗಳು ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಬಹಳಷ್ಟು ಕೆಲಸ ಕಾರ್ಯಗಳಿಗೆ ವಿರಾಜಪೇಟೆ ತಾಲೂಕು ಕಚೇರಿಗೆ ತೆರಳುವಂತೆ ಸೂಚಿಸುತ್ತಾರೆ. ಇದರೊಂದಿಗೆ ಸರ್ವೆ ವಿಭಾಗವು ವಿರಾಜಪೇಟೆಯಿಂದ ಪೊನ್ನಂಪೇಟೆಗೆ ವರ್ಗಾವಣೆಯಾಗದೇ ಇರುವುದರಿಂದ ಈ ವ್ಯಾಪ್ತಿಯ ಜನರು ತೊಂದರೆಗೆ ಒಳಗಾಗಿದ್ದಾರೆಂದರು. ನೂತನ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ರೂ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ ಎಂದು ತೀಕ್ಷ್ಣವಾಗಿ ನುಡಿದ ಅವರು, ಸರ್ಕಾರ ತಕ್ಷಣವೇ ಸರ್ಕಾರಿ ಕೆಲಸಗಳಿಗೆ ಹೆಚ್ಚಿನ ಸಿಬ್ಬಂದಿಗಳನ್ನು ನೇಮಕ ಮಾಡುವಂತೆ ಒತ್ತಾಯಿಸಿದರು.
ವಿರಾಜಪೇಟೆ ತಾಲೂಕನ್ನು ಇನ್ನೊಂದು ಪೊನ್ನಂಪೇಟೆ ತಾಲೂಕನ್ನು ವಿಂಗಡಣೆ ಮಾಡಿ ನಮ್ಮ ಸರ್ಕಾರ ನಮ್ಮ ಪೊನ್ನಂಪೇಟೆಗೆ ಸಪ್ರೇಟ್ ಒಂದು ತಾಲೂಕು ಮಾಡಿದರೂ ಸಹ ನಮಗೆ ಮೂಲಭೂತ ಸೌಕರ್ಯ ನಮ್ಮ ಪೊನ್ನಂಪೇಟೆ ತಾಲೂಕಿಗೆ ಸಿಗ್ತಾ ಇಲ್ಲ. ತಾಲೂಕು ಸರ್ವೆ ಏನಾದರೂ ಕೆಲಸಗಳು ಆಗಬೇಕಾದರೆ ನಾವು ಸರ್ವೆ ಆಫೀಸಿಗೆ ವಿರಾಜಪೇಟೆಗೆ ಬರಬೇಕು. ನಾವು ಹಲವಾರು ಸಲ ಸರ್ಕಾರವನ್ನು, ಸಚಿವರುಗಳನ್ನು, ಅಧಿಕಾರಿಗಳನ್ನು ಬೇಡಿಕೊಂಡರೂ ಸಹ ಇನ್ನೂ ಸಹ ನಮ್ಮ ಸರ್ವೆ ಕಚೇರಿ ವಿರಾಜಪೇಟೆಯಿಂದ ಪೊನ್ನಂಪೇಟೆಗೆ ವರ್ಗಾವಣೆ ಆಗಿಲ್ಲ. ಅದನ್ನು ಶೀಘ್ರದಲ್ಲಿಯೇ ಮಾಡಬೇಕಂತ ಹೇಳಿ ನಾವು ಹಿತರಕ್ಷಣಾ ಸಮಿತಿಯವರು ನಮ್ಮ ವಿರಾಜಪೇಟೆ ತಾಲೂಕು ಶಾಸಕ ಮತ್ತು ಮುಖ್ಯಮಂತ್ರಿಯವರ ಸಲಹೆಗಾರರಾದ ಪೊನ್ನಣ್ಣನವರಿಗೆ ಒಂದು ಕಾಪಿ ಮತ್ತು ನಮ್ಮ Kodagu ಜಿಲ್ಲಾ ಅಧಿಕಾರಿಯವರಿಗೆ ಒಂದು ಕಾಪಿಯನ್ನು ಸಲ್ಲಿಸಿ ನಿಮ್ಮ ಮುಂದೆ ಬಂದು ಇಡಲು ಇಚ್ಛಿಸ್ತಾ ಇದ್ದೀನಿ.
ದಕ್ಷಿಣ ಕೊಡಗಿನ ವಾಣಿಜ್ಯ ನಗರಿಯಾಗಿ ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿರುವ ಗೋಣಿಕೊಪ್ಪಲುವಿನಲ್ಲಿ ದಿನದಿಂದ ದಿನಕ್ಕೆ ವಾಹನಗಳ ದಟ್ಟಣೆ, ಜನರ ಸಂಖ್ಯೆ ಹೆಚ್ಚುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ಅತ್ಯಗತ್ಯವಾಗಿ ಹೈಟೆಕ್ ಬಸ್ ನಿಲ್ದಾಣದ ಅಗತ್ಯವಿದೆ ಎನ್ನುವ ಸಾರ್ವಜನಿಕ ಬೇಡಿಕೆ ಇಂದಿಗೂ ಈಡೇರಲಿಲ್ಲವೆಂದು ಟೀಕಿಸಿದರು. ಇನ್ನಾದರೂ ಗೋಣಿಕೊಪ್ಪದಲ್ಲಿನ ನೂತನ ಬಸ್ ನಿಲ್ದಾಣ ನಿರ್ಮಿಸುವಂತೆ ನೂತನ ಶಾಸಕರಿಗೆ ಮನವಿ ಸಲ್ಲಿಸಿ ಒತ್ತಡ ಹೇರುವುದಾಗಿ ಕಟ್ಟಿಮಂದಯ್ಯ ತಿಳಿಸಿದರು. ತಿಂಗಳ ಹಿಂದೆ ಕೊಡಗಿನ ಹೆಚ್ಚುವರಿ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ನಂಜುಂಡೇಗೌಡರು ಲೋಕಾಯುಕ್ತ ಬಲೆಗೆ ಬಿದ್ದು ಅವರನ್ನು ಸೇವೆಯಿಂದ ಅಮಾನತುಗೊಳಿಸಿದೆ. ಆದರೆ ಇವರನ್ನು ಸರ್ಕಾರಿ ಸೇವೆಯಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದ ಕಟ್ಟಿಮಂದಯ್ಯ, ಇಲ್ಲವಾದರೆ ಈ ಬಗ್ಗೆ ಹೈಕೋರ್ಟ್ ಮೆಟ್ಟಿಲೇರುವುದಾಗಿ ಎಚ್ಚರಿಕೆ ನೀಡಿದರು.
ಗೋಣಿಕೊಪ್ಪದಲ್ಲಿ.
ಒಂದು ಬಸ್ ನಿಲ್ದಾಣ ಇತ್ತು, ತಂಗುದಾಣ. ಅದು 9-10 ವರ್ಷಗಳ ಹಿಂದೆ ಒಂದು ಭಾಗ ದುರಸ್ತಿಗೊಂಡು ಅದನ್ನು ರಿಪೇರಿ ಮಾಡಬೇಕಂತ ಹೇಳಿ ಪೂರ್ತಿ ಬಸ್ ನಿಲ್ದಾಣವನ್ನೇ ನೆಲಸಮ ಮಾಡಿ ಹೊಸ ಬಸ್ ತಂಗುದಾಣವನ್ನು ಕಟ್ತೀವಿ ಅಂತ ಹೇಳಿ ಆಗ BJP ಸರ್ಕಾರವರು ಇದ್ದು ಅದು 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ರು. ಏನಾಯಿತು ಅಂತ ಗೊತ್ತಿಲ್ಲ. ಕೊಡಗಿನಲ್ಲಿ ನಮ್ಮ ಗೋಣಿಕೊಪ್ಪ ಒಂದು ಮುಖ್ಯ ವಾಣಿಜ್ಯ ಕೇಂದ್ರವಾಗಿದ್ದು ತುಂಬ ಜನರ ವಹಿವಾಟ, ತುಂಬ ಬಸ್ ವೆಹಿಕಲ್ ವಹಿವಾಟ ಇಂತ ಇದ್ದರೂ ಸಹ ನಾವು ಬೇಕಾದಷ್ಟು ಕೋಟಿ ಕೋಟಿ ಕಟ್ಟಲೆ ನಮ್ಮ ಕೊಡಗಿನಿಂದ ನಮ್ಮ ಸರ್ಕಾರದ ಬೊಕ್ಕಸಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಹೋದರೂ ಸಹ ನಮ್ಮ ಗೋಣಿಕೊಪ್ಪದಲ್ಲಿ ಒಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದಿರುವುದು ಭಾಳ ಒಂದು ಬೇಸರದ ಸಂಗತಿ. ಅದರಿಂದ ನಾವು ಈ ವಿಷಯವನ್ನು ಸಹ ನಮ್ಮ ಶಾಸಕರ ಮುಂದೆ ಇದನ್ನು ಅವರಿಗೆ ಅಪ್ಲಿಕೇಶನನ್ನು ಕಳಿಸಿದ್ದೀವಿ. ಜಿಲ್ಲಾಧಿಕಾರಿಗಷ್ಟೇ. ಹೆಚ್ಚುವರಿ ಜಿಲ್ಲಾಧಿಕಾರಿಯಾಗಿದ್ದ ಡಾಕ್ಟರ್ ನಂಜುಂಡೇಗೌಡರನ್ನು ಲೋಕಾಯುಕ್ತ ಅವರು ಅವರನ್ನು ಇದು ಮಾಡಿ ತನಿಖೆ ಮಾಡಿ ಬೇಕಾದಷ್ಟು ಅವರ ನಿರ್ದಿಷ್ಟ ವರಮಾನಕ್ಕಿಂತ 10 ಪಟ್ಟು ಜಾಸ್ತಿ ಆಗಿದ್ದರಿಂದ ಅವರ ಮೇಲೆ ಆ್ಯಕ್ಷನ್ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ನಾವು ಇತರೆ ಸಮಿತಿಯವರು ಏನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಅಂತ ಹೇಳಿದರೆ, ನಮ್ಮ ಸರ್ಕಾರ ಈ ಕಣ್ಣು ಒರೆಸುವ ಕೆಲಸ ಮಾಡ್ತದಾ? ಏಕೆಂದರೆ ಬೇಕಾದಷ್ಟು ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಲೋಕಾಯುಕ್ತ ಅವರು ತನಿಖೆಯವರು ಅವರು ದೋಷಿಯಿಂದ ಘೋಷಣೆ ಮಾಡಿದ್ದರೂ ಸಹ ಸ್ವಲ್ಪವೇ ಸಮಯ ಕಳೆದ ನಂತರ ಅವರನ್ನು ಬಡ್ತಿ ನೀಡಿ ಬೇರೆ ಜಾಗಕ್ಕೆ ವರ್ಗಾವಣೆ ಮಾಡುವಂಥ ಒಂದು ನಿಯಮವನ್ನು ಇಟ್ಕೊಂಡಿದ್ದಾರೆ. ಈಗ ನಮ್ಮ ಹೊಸ ಸರ್ಕಾರ ಬಂದರೆ ಅದನ್ನು ನೋಡಬೇಕು ನಾವು. ಏಕೆಂದರೆ ಈ ಸಂದರ್ಭದಲ್ಲಿ ನಾವು ಇತರ ಸಮಿತಿಯವರು ಏನು ಹೇಳ್ತಿದ್ದೀವಿ ಅಂತ ಹೇಳಿದರೆ, ಒಬ್ಬ ಭ್ರಷ್ಟ ಅಧಿಕಾರಿ ಅವನ ಲೀಗಲ್ ಇನ್ಕಮ್ಗಿಂತ 10 ಪಟ್ಟು ಅವರಲ್ಲಿ ಕೋಟಿ ಕೋಟಿ ರೂಪಾಯಿ ಸಂಗ್ರಹದನ್ನು ಲೋಕಾಯುಕ್ತವರು ಬಯಲಿಗೆ ಎಳೆದರೂ ಸಹ ಅವರನ್ನು ಸರ್ಕಾರದಿಂದ ಕಂಪ್ಲೀಟು ವಜಾ ಮಾಡಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇಡಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ.
ಸಮಿತಿ ಕಾರ್ಯಾಧ್ಯಕ್ಷ ಬಾಚೀರ ಕಾಶಿಕರ್ಯಪ್ಪ ಮಾತನಾಡಿ, ಗೋಣಿಕೊಪ್ಪದಲ್ಲಿ ಸುಸಜ್ಜಿತ ಬಸ್ ತಂಗುದಾಣ ಇಲ್ಲದಿರುವ ಬಗ್ಗೆ ಈ ಹಿಂದೆ ಹಲವು ಬಾರಿ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ಗಮನ ಸೆಳೆಯಲಾಗಿದ್ದು, ನೂತನ ಬಸ್ ನಿಲ್ದಾಣಕ್ಕೆ ಸೂಕ್ತ ಸ್ಥಳ ಗುರುತಿಸಲಾಗುವುದೆಂದು ಹೇಳಿ ಮೌನಕ್ಕೆ ಸರಿಯುತ್ತಿದ್ರು. ಇದೀಗ ಗೋಣಿಕೊಪ್ಪ ವೇಗವಾಗಿ ಬೆಳವಣಿಗೆ ಕಾಣುತ್ತಿದ್ದು, ಸುಸಜ್ಜಿತ ತಂಗುದಾಣ ನಿರ್ಮಿಸಬೇಕು ಮತ್ತು ಟ್ರಾಫಿಕ್ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಒಂದು ಹೇಳ್ತಾರೆ ಅಲ್ಲಿ ಬಸ್ ತಂಗುದಾಣ ಮಾಡಲಿಕ್ಕೆ ಸ್ಥಳ ಸಾಲದು, ಎರಡನೆಯದು ನಮಗೆ ಬೇರೆ ಕಡೆ ಸ್ಥಳ ಸಿಗುತ್ತಿಲ್ಲ, ಇವಾಗ ನಾವು ಅದಕ್ಕಾಗಿ ನಾವು ಇವಾಗ ನಮಗೆ ಇವಾಗ ಅಲ್ಲಿ ವಿರಾಜಪೇಟೆ ತಾಲೂಕಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಪೊನ್ನಣ್ಣನವರು ನಮಗೆ ಬಂದಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇವಾಗ ನಾವು ಬೇರೆ ಯಾರನ್ನು ಕೇಳಲು ಹೋಗುವುದಿಲ್ಲ. ಇವಾಗ ಪೊನ್ನಣ್ಣನವರ ಮೇಲೆ ನಾವು ಪ್ರೆಷರ್ ಹಾಕ್ತಿದ್ದೀವಿ. ಆದಷ್ಟು ಬೇಗ ಪೊನ್ನಂಪೇಟೆಗೆ ಸಾಧಾರಣ ತಂಗುದಾಣ ಅಲ್ಲ, ಅಲ್ಲಿ ಒಂದು ಸುಸಜ್ಜಿತವಾದ ತಂಗುದಾಣವೇ ನಮಗೆ ಬೇಕಾಗ್ತದೆ.
ಹೈಟೆಕ್.
ಯಾಕೆಂತ ಹೇಳಿದರೆ ಕೊಡಗಿನಲ್ಲಿ ನೀವು ನೋಡಿರ್ಬೋದು, ನಿಮ್ಮ ಅನುಭವ ಬಂದಿರ್ಬೋದು, ಗೋಣಿಕೊಪ್ಪಲಷ್ಟು ವೇಗವಾಗಿ ಬೆಳೆಯುತ್ತಿರ್ತಕ್ಕಂಥ ನಗರ ಇನ್ನೊಂದಿಲ್ಲ. ವಾಣಿಜ್ಯವಾಗಿ, ಆರ್ಥಿಕವಾಗಿ, ಇವನು ವಿದ್ಯಾಭ್ಯಾಸದಲ್ಲೂ ಕೂಡ ಅಷ್ಟೇ ಭಾಳ ವೇಗವಾಗಿ ಬೆಳೀತಿದ್ದರಿಂದ ಏನಾಗಿದೆ, ಅಲ್ಲಿ ಬೆಳಗ್ಗೆ ನೀವು ಬಂದು ನೋಡಬೇಕು, ಮಧ್ಯಾಹ್ನದವರೆಗೆ ಇವಾಗ ಗಂಟೆ ಗಟ್ಟಲೆ ಸಹ ಈ ವಾಹನಗಳು ಕ್ಯೂ ನಿಂತ ಪರಿಸ್ಥಿತಿ. ಜನರಿಗೆ ಸಮಯಕ್ಕೆ ಸರಿಯಾಗಿ ಎಲ್ಲಿ ಹೋಗಲಿಕ್ಕೆ ಆಗುವುದಿಲ್ಲ. ಈಗ ಮೈಸೂರು, ಬೆಂಗಳೂರು, ಮಡಿಕೇರಿಗೆ ಬರಬೇಕಾದರೂ ನಾವು ಗೋಣಿಕೊಪ್ಪ ಮೂಲಕವೇ ಬರಬೇಕು. ಅಲ್ಲಿ ನಾವು ಕನಿಷ್ಠ ಒಂದು ಅರ್ಧ ಗಂಟೆಯಿಂದ 1 ಗಂಟೆ ಅಲ್ಲಿ ಹೆಲ್ಡಪ್ ಆಗ್ತೀವಿ. ಈ ಥರ ಅಲ್ಲಿ ಭಾಳ ದೊಡ್ಡ ಸಮಸ್ಯೆ ಇವಾಗ ಉಂಟಾಗಿದೆ ಗೋಣಿಕೊಪ್ಪಲಲ್ಲಿ. ಇದರಿಂದ ಇವಾಗ ನಾವು ಇವಾಗ ಕೇಳ್ತಿರುವುದು ಒಂದು, ಇವಾಗ 9-10 ವರ್ಷ ಬೇಕಾಗಿರ್ತಿರ್ಲಿಲ್ಲ ಸರ್ಕಾರಕ್ಕೆ. ಅಲ್ಲಿ ಅವರ ರಾಜಕೀಯ ಬೇಕಾದರೆ ಏನಾದರೂ ಇರಲಿ, ನಮಗೆ ಬೇಕಾಗಿರುವುದು ಪ್ರಯಾಣಿಕರಿಗೆ ಒಂದು ಉತ್ತಮವಾದ ಒಂದು ಸೌಕರ್ಯ, ತಂಗುದಾಣ, ಜೊತೆಗೆ ಅಲ್ಲಿ ಟ್ರಾಫಿಕ್ ಜಾಮನ್ನು ಆದಷ್ಟು ಬೇಗ ನಮಗೆ ಕಡಿಮೆ ಮಾಡಿಕೊಡ್ಬೇಕು.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಉಪಾಧ್ಯಕ್ಷ ಸಣ್ಣುವಂಡ ರತ್ನ ಸುಬ್ಬಯ್ಯ, ಕಾರ್ಯದರ್ಶಿ ಅರಮಣಮಾಡ ಸತೀಶ್ ದೇವಯ್ಯ, ಸಂಘಟನಾ ಕಾರ್ಯದರ್ಶಿ ಕೋಳೆರ ಸನ್ನು ಕಾವೇರಪ್ಪ ಉಪಸ್ಥಿತರಿದ್ದರು. TV one news, Madikeri.